But I'm just too afraid that I'll be wrong. I overdosed, should've known that love was a game. Now I can't get you out of my brain. Oh, it's such a shame. But we used to
ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ನನ್ನ ಹೆಸರು ಚೈತ್ರ, ನಾನಿರೋದು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ. ನನ್ನ ಹುಟ್ಟೂರು ಬಂದು ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್. ನೀವೇನಾದರೂ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವಿಡಿಯೋದಲ್ಲಿ ನಾನು ಯೂಶ್ವಲಿ ಅಮೆರಿಕನ್ ಲೈಫ್ ಸ್ಟೈಲ್ ಬಗ್ಗೆ ಮತ್ತು ಅಮೆರಿಕದಲ್ಲಿ ನಮ್ಮ ಹಬ್ಬಗಳು ಹೇಗೆ ನಡೆಯುತ್ತೆ ಮತ್ತು ನನ್ನ ಡ್ಯಾನ್ಸ್ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಹಬ್ಬದ ಟೆನ್ಷನ್ ಹೆಂಗಾಗ್ಬಿಟ್ಟಿತ್ತು ಅಂದರೆ, ನಾನು ಎಲ್ಲೋ ಹೋಗೋಕ್ಕೋಗಿ ಯಾವುದೋ <laughs> ಶಾಪಿಗೆ ಬಂದಿದ್ದೀನಿ. ಇದು ರಾಸ್ ಅಂತ. ರಾಸಲ್ಲಿ ಬಟ್ಟೆಗಳೆಲ್ಲ ಸಿಗುತ್ತೆ. ಬಟ್ಟೆ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ. ಸೊ ನಾನು ಡಾಲರ್ ಟ್ರೀನಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು. ಸೊ ಪಕ್ಕದಲ್ಲೇ ಇತ್ತು. ಈಗ ನೋಡ್ತಾ ಇದ್ದೀರಲ್ವ, ಇದು ಡಾಲರ್ ಟ್ರೀ. ನಾನು ಇಲ್ಲಿಗೆ ಏನಕ್ಕೆ ಬರ್ತೀನಿ ಅಂತ ಅಂದರೆ, ಇಲ್ಲಿ ತುಂಬ ಚೀಪಾಗಿ ಸಿಗುತ್ತೆ ಪ್ಲಾಸ್ಟಿಕ್ ಐಟಮ್ಸ್. ಇವಾಗ ಏನಂತಾರೆ, ಡೆಕೋರೇಷನ್ಸ್ಗೆಲ್ಲ ಐಟಮ್ಸ್ಗಳು ಬೇಕಲ್ವ, ಅದೆಲ್ಲ ನಿಮಗೆ ಚೀಪಾಗಿ ಸಿಗುತ್ತೆ. ಅದಕ್ಕೋಸ್ಕರ ನನಗೆ ಟೇಬಲ್ ಕ್ಲೋತ್ ಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದೆ. ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಮೂಳೆಗಳೆಲ್ಲ ಕಾಣಿಸ್ತಾ ಇದೆ. ಆ ಕೈಗಳೆಲ್ಲ ನೋಡಿದ್ರೆ ಫುಲ್ ಭಯ ಆಗುತ್ತೆ. ಏನಕ್ಕೆ ಅಂದರೆ ಹಾಲೋವಿನ್ ಸ್ಟಾರ್ಟ್ ಆಗಿದೆ, ಅಂದರೆ ಇವರು ದೆವ್ವಗಳ ಹಬ್ಬ ಮಾಡ್ತಾರೆ, ಅದು ಸ್ಟಾರ್ಟ್ ಆಗಿದೆ. ನನಗೆ ಕುಬೇರ ಯಂತ್ರ ಬರೆಯೋದಕ್ಕೆ ಒಂದು ಶೀಟ್ ಬೇಕಿತ್ತು, ಅದಕ್ಕೋಸ್ಕರ ಬಂದಿದ್ದು. ಟೇಬಲ್ ಕ್ಲಾತ್ ಶೀಟ್ ಇದೆಲ್ಲ ತೊಗೊಂಡು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಪಾವ್ ಭಾಜಿ ತಿನ್ನೋಣ ಅಂದ್ಕೊಂಡ್ವಿ. Because already ನನಗೆ ಈವ್ನಿಂಗ್ ಆಗಿದ್ದರಿಂದ ಹೊಟ್ಟೆ ಹಸಿತಾಯಿತು. ಸೊ ಇಲ್ಲಿ ನೋಡಿ ಟೋಕನ್ಸ್ ಯಾವ ಥರ ಕೊಡ್ತಾರೆ ಅಂತ. ಸೊ ಇದು ಟೋಕನ್ ನಮಗೆ ಕೊಟ್ಟಿರೋದು. ಒಂದ್ಸಲ ನಮ್ಮದು ಆರ್ಡರ್ ಆದಮೇಲೆ ಸೌಂಡ್ ಬರುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ನಾನಂತೂ ಭಾಳ ಸುಸ್ತಾಗಿದ್ದೆ. ಅದ್ರ ಜೊತೆಗೆ ಇವಾಗ ಶಾಪಿಂಗ್ ಮಾಡೋದಕ್ಕೆ ಎನರ್ಜಿ ಬೇಕಂತ ಅಂದ್ಬಿಟ್ಟು ಇಬ್ಬರು ಸೇರಿ ಪಾವ್ ಭಾಜಿ ತಿಂದ್ಬಿಟ್ಟು ಹೊರಟ್ವಿ ಶಾಪಿಂಗಿಗೆ. ಅಮೇರಿಕಾಗೆ ಬಂದಮೇಲೆ ನನಗೆ ಫಸ್ಟು ಶಾಕ್ ಕೊಟ್ಟಿದ್ದೆ ಈ ಈರುಳ್ಳಿ. ನೋಡಿ ಎಷ್ಟು ದಪ್ಪ ಇದೆ ಅಂತ, ಒಂದು ಕೈ ತುಂಬ ಆಗುತ್ತೆ ಇದು. ಇದನ್ನು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ನೈಟ್ ಡಿನ್ನರ್ 3 ಟೈಮ್ ಯೂಸ್ ಮಾಡಿದ್ರು ಕೂಡ ಖಾಲಿ ಆಗಲ್ಲ. ಸೊ ಅದಾದಮೇಲೆ ದೀಪಾವಳಿ ಇದ್ದಿರೋದ್ರಿಂದ ನೀವು ನೋಡ್ತಾ ಇರ್ಬೋದು ಎಲ್ಲ ಕಡೆ ದೀಪಗಳು ಮತ್ತು ಪೂಜೆಗೆ ಬೇಕಾಗಿರುವಂಥ ಸಾಮಾನುಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಇದು ಯಾವ ಶಾಪ್ ಅಂತ ಅಂದರೆ ನ್ಯೂ ಇಂಡಿಯಾ ಬಜಾರ್ ಅಂತ. ನಾಳೆ ಹಬ್ಬ ಅಂದರೆ ಇವತ್ತು ಹೋಗಿದ್ವಿ ನಾವು ಶಾಪಿಂಗ್ ಮಾಡೋದಕ್ಕೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ತುಂಬಿದೆ ಅಂದರೆ ಕಾಲಿಡೋದಕ್ಕೂ ಜಾಗ ಇಲ್ಲ. ಸೊ ದೀಪಗಳೆಲ್ಲ ಕಡೆ ಇದ್ದು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು, ಒಂಥರ ವೈಬ್ ಬರ್ತಾಯಿತ್ತು, ದೀಪಾವಳಿ ವೈಬ್ ಬರ್ತಾಯಿತ್ತು.
ನಾವು ಆಲ್ಮೋಸ್ಟು ಒಂದು 5:30 6ಗೆ ಬಿಟ್ವಿ, ಬಟ್ ಆಗಿದ್ದೇನೆ ಒಂದು 7 ಆಗೋಯ್ತು. ನೋಡ್ತಾ ಇರ್ಬೋದು ಹಿಂದೆ ಕತ್ಲಾಗಿದೆ. ಸೊ ಇಷ್ಟು ಐಟಮ್ ತೊಗೊಂಬಂದಿದ್ದೀವಿ, ಇಷ್ಟು ಐಟಮು. ಸೊ ಇದಕ್ಕೆ $125 ಆಯಿತು. ಮೊದಲು ಟ್ಯಾರಿಫ್ ಇರಲಿಲ್ಲ ಅಲ್ಲ, ಆವಾಗ ಸ್ವಲ್ಪ ಕಮ್ಮಿ ಆಗ್ತಿತ್ತು, ಒಂದು 80 to 90 ಆಗ್ತಿತ್ತು. ಬಟ್ ಇವಾಗ $125 ಆಗಿದೆ. ಅದ್ರ ಜೊತೆ ನಮಗೆ 100+ ಆಗಿದ್ದಕ್ಕೆ they gave us ದೀಪ ಮತ್ತು ಸೋನಾ ಪಪ್ಪಡಿ ಕೊಟ್ಟರು. ಇಲ್ಲಿ ತೋರಿಸ್ತೀನಿ.
ಶಾಪಿಂಗ್ ಮಾಡೋದಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಮೆಸ್ಸಿ ಆಗಿದೆ ನಮ್ಮ ಮನೆಯಿಂದ. ಇಡ್ಲಿ ಪಾತ್ರೆ ನೋಡಿದ್ರೇ ಗೊತ್ತಾಗುತ್ತೆ, ಯಾರ ಮನೆಯಲ್ಲೇ ಆಗಲಿ ಇಡ್ಲಿ ಮಾಡಿದ್ವಿ ಅಂತ ಅಂದರೆ ಆ ದಿನ ಎಲ್ಲ ಕಿಚನ್ ಎಷ್ಟು ಗಲೀಜಾಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಇಡ್ಲಿ ಮಾಡಿದ್ದೆ, ಅದಕ್ಕೋಸ್ಕರ ಮನೆಯೆಲ್ಲ ಸ್ವಲ್ಪ ಗಲೀಜಾಗಿತ್ತು. ಸೊ ಅದ್ರ ಜೊತೆಗೆ ಪೂಜೆ ಇಲ್ಲೇ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಕಂಪ್ಲೀಟ್ ಮನೆ, ಲಕ್ಷ್ಮೀ ಪೂಜೆ ಅಂದರೆ ಗೊತ್ತಲ್ವಾ, ಕಂಪ್ಲೀಟ್ ಮನೆ ಕ್ಲೀನ್ ಮಾಡಬೇಕು ಮತ್ತು ಕಿಚನ್ ಸ್ಟವು ಎಲ್ಲನೂ ಕ್ಲೀನ್ ಮಾಡಬೇಕಿತ್ತು. ಸೊ ಈಗಿತ್ತು ನೋಡಿ ನಮ್ಮ ಮನೆ. ಇದನ್ನ ನೋಡಿದ್ರೇ ತಲೆ ಸುತ್ತ ಬರ್ತಾ ಇದೆ. ನೋಡೋಣ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ.
ಏನಿಲ್ಲ, ಯಾವುದು ತೊಳೆಯಲ್ಲ ನಾನು. ಸೊ ಡಿಶ್ ವಾಷರ್ ಇದೆ, ಡಿಶ್ ವಾಷರ್ಗೆ ಹಾಕ್ಬಿಟ್ರೆ ಒಂದೆರಡು ಟ್ರಿಪ್ ಆಗೋದು ಅನಿಸುತ್ತೆ. 2 ಅವರ್ಸ್ ತೊಗೊಳುತ್ತೆ. 2 ಅವರ್ಸಲ್ಲಿ ಇಷ್ಟು ಪಾತ್ರೆನೂ ಅದೇ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಕೊಡುತ್ತೆ. ಅದಾದಮೇಲೆ ಗ್ಯಾಸ್ ಸ್ಟವ್ ಒಂದು ಕ್ಲೀನ್ ಮಾಡಬೇಕು. ಗ್ಯಾಸ್ ಸ್ಟವ್ ನಾನು ವೀಕ್ಲಿ ಒನ್ಸ್ ಮಾಡ್ತೀನಿ. ಕೆಲವರು ಅಲ್ಯೂಮಿನಿಯಂ ಫಾಯಿಲ್ಸ್ ಹಾಕ್ತಾರೆ, ಬಟ್ ನನಗೆ ಅದಷ್ಟು ಏನೋ ಬೆಂಕಿ ಗಿಂಕಿ ಹತ್ಕೊಂಬಿಟ್ರೆ ಅಂತ ಭಯ, ಅದಕ್ಕೆ ಹಾಕಿಲ್ಲ ನಾನು. ಸೊ ಇದನ್ನು ಕ್ಲೀನ್ ಮಾಡಿ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ನೆಕ್ಸ್ಟು ಹಾಲು, ಅದಾದಮೇಲೆ ಆ ಕಡೆ ರೂಮೆಲ್ಲ ಕ್ಲೀನ್ ಆಗಿದೆ ಆಲ್ರೆಡಿ.
ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂದರೆ, first I will put water everywhere. ನಿಜ ಹೇಳಬೇಕು ಅಂದರೆ ನಾನು ಅಮೇರಿಕಾಗೆ ಬಂದಮೇಲೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರೋದು. ನಾನು ಬ್ಯಾಂಗ್ಳೂರ್ನಲ್ಲಿದ್ದಾಗ ನಮ್ಮ ಮಾವನ ಮನೆಯಲ್ಲಿ ಕೆಲಸದವ್ರಿದ್ರು, ನಾನು ಇದೆಲ್ಲ ಏನೂ ಮಾಡ್ತಾ ಇರಲಿಲ್ಲ, ಜಸ್ಟ್ ಅಡುಗೆ ಅಷ್ಟೇ ಮಾಡ್ತಾಯಿದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ರಿಯಲ್ ಲೈಫ್ ಏನಂತ ಅರ್ಥ ಆಗಿದ್ದು.
ಆ್ಯಕ್ಚುಲಿ ನಮ್ಮ ಇಂಡಿಯಾದಲ್ಲಿರೋ ಗ್ಯಾಸ್ ಸ್ಟವ್ಸ್ ಕ್ಲೀನ್ ಮಾಡೋದಕ್ಕಿಂತ ಇದೇ ಬೆಸ್ಟ್ ಅನಿಸುತ್ತೆ. ಅಲ್ಲಿ ನೋಡಿ, ಅದು ತೆಗ್ದಿಟ್ಕೊಂಬಿಟ್ರೆ ಆರಾಮಾಗುತ್ತೆ.
ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಎಲ್ಲ ಕೆಲಸ ಮಾಡೋದಕ್ಕೂ ಮಿಷಿನ್ ಇರುತ್ತೆ, ಬಟ್ ಅದು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದೇ ಇಲ್ಲ. ನಾನು ಇವಾಗ ಬರ್ತಾ ಬರ್ತಾ ನಮ್ಮ ಅಮ್ಮನ ಥರ ಆಗ್ಬಿಟ್ಟಿದ್ದೀನಿ ಅನಿಸುತ್ತೆ, ಯಾರು ಕ್ಲೀನ್ ಮಾಡಿದ್ರು ಒಪ್ಪಲ್ಲ ಹಾಗೆ. ಸೊ ಮಿಷಿನ್ ಯೂಸ್ ಮಾಡಿದ್ರು ಕೂಡ ಅದೇನೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಲ್ಲ, ನಾವು ಕೈಯಾರೆ ಕ್ಲೀನ್ ಮಾಡಿದ್ರೇ ಅದು ಕ್ಲೀನ್ ಆಯ್ತಂತ ಅನ್ಸುತ್ತೆ ನನಗೆ. ಕ್ಲೀನ್ ಮಾಡ್ತಾ ನಾನು ಲೈಫ್ ಅಪ್ಡೇಟ್ಸ್ ಕೂಡ ಕೊಟ್ಬಿಡ್ತೀನಿ. ನನಗೆ ತುಂಬ ಫ್ರೆಂಡ್ಸ್ ಕೇಳ್ತಾಯಿದ್ರು, ಇವಾಗ $100K ಬೇರೆ ಹಾಕಿದ್ದಾರೆ H1 ಮೇಲೆ, ಸೊ ಹೇಗೆ ಇದು ನಿಮ್ಗೆ ಇಂಪ್ಯಾಕ್ಟ್ ಆಗ್ತಿದೆ ಅಂತ. ಸೊ ಇನಿಷಿಯಲಿ ನಾವು ಕೂಡ ಲೈಕ್ ನಮಗೂ ಕೂಡ ಭಯ ಆಗಿತ್ತು, ಏನು ಇಷ್ಟೊಂದು ಡಾಲರ್ ಹಾಕಿದ್ದಾರೆ ಅಂದಮೇಲೆ ಬೇರೆ ಕಂಪ್ನಿಗೆ ಸ್ವಿಚ್ ಆಗೋದೆಲ್ಲ ತುಂಬ ಕಷ್ಟ ಆಗುತ್ತೆ. ಏನಕ್ಕೆ ಅಂದರೆ ಯಾರು ನಮಗೋಸ್ಕರ 1 ಕೋಟಿ ಪ್ರತಿ ವರ್ಷ ಕಟ್ಟಿ ನಮ್ಮನ್ನು ತೊಗೋತಾರೆ ಅಲ್ವಾ, ಸೊ ಅದೊಂದು ತಲೆನಲ್ಲಿತ್ತು. ಬಟ್ ಇವಾಗ ಅದು ನಮಗೇನು ಇಂಪ್ಯಾಕ್ಟ್ ಆಗಲ್ಲ ಅಂತ ಗೊತ್ತಾಯಿತು. ಇವಾಗ ಯಾರು ಹೊಸ್ದಾಗಿ ಏನಾದ್ರು ಪಿಟಿಷನ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಅದ್ರ ಜೊತೆಗೆ ಇವಾಗ ಸ್ಟೂಡೆಂಟ್ಸ್ ಇರ್ತಾರಲ್ವ, ಅವ್ರದ್ದು ವೀಸಾ ಸ್ಟೇಟಸ್ ಇಲ್ಲೇ ಇನ್ಸೈಡ್ USAನಲ್ಲೇ ಕನ್ವರ್ಟ್ ಆಗ್ತಿದೆ ಅಂದರೆ ಅವ್ರಿಗೂ ಕೂಡ ಇಲ್ಲ. ಸೊ ನಮಗೆ ಇದು ಯಾವುದೇ ಕಾರಣಕ್ಕೂ ಇಂಪ್ಯಾಕ್ಟ್ ಆಗಲ್ಲ. ನಮ್ಮದೇ ಎಕ್ಸ್ಟೆಂಡ್ ಮಾಡಿಸೋದಿದೆ, ಸೊ ಮಾಡಿಸ್ತಾ ಇದ್ದೀವಿ, ಎಕ್ಸ್ಟೆಂಡ್ ಆಗ್ತಾಯಿದೆ. ಸೊ ನಮ್ಗೆ ಯಾವುದೇ ರೀತಿ ಇಂಪ್ಯಾಕ್ಟ್ ಆಗ್ತಾ ಇಲ್ಲ. ಸೊ ನಮ್ಮ ವೀಸಾ ಸೇಫಲ್ಲಿದೆ ಅಂತ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾರಾದರೂ ಅಮೇರಿಕಾಗೆ ಬರೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ರೆ ನನ್ನನ್ನು ಕೇಳಿದ್ರೆ ಇದು ಬೆಸ್ಟ್ ಟೈಮ್ ಅಲ್ಲ ಅನಿಸುತ್ತೆ. ಏನಕ್ಕೆ ಅಂತ ಅಂದರೆ ನನ್ನ ಪರ್ಸ್ನಲ್ ಒಪಿನಿಯನ್, ನನ್ನ ಅಷ್ಟು ನನಗೆ ಎಲ್ಲನೂ ಗೊತ್ತಿದೆ ಅಂತ ಅಲ್ಲ. ಸೊ ನನಗೆ ತಿಳಿದ ಮಟ್ಟಿಗೆ ಇದು ಬರೋದಕ್ಕೆ ಒಳ್ಳೆ ಟೈಮ್ ಅಲ್ಲ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಟ್ರಂಪ್ ತಾರೀಫ್ ಆಗ್ತಾ ಇದ್ದಾರೆ, ತೆಗಿತಾ ಇದ್ದಾರೆ, ಮತ್ತೆ ಏನೇನೋ ಚೇಂಜಸ್ ಆಗ್ತಾಯಿದೆ. ಸೊ ಇಂಥ ಅನ್ಸರ್ಟನಿಟಿ ಇದ್ದಾಗ ಈ ಥರ ಫ್ಲಕ್ಚುಯೇಷನ್ ಜಾಸ್ತಿ ಆಗೋ ಟೈಮಲ್ಲಿ ಬಂದರೆ ಅಕಸ್ಮಾತ್ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಕೂಡ ಹೇಳೋದಕ್ಕಾಗಲ್ಲ. ಎಷ್ಟೊಂದು ಯೂನಿವರ್ಸಿಟಿಗಳು ಮತ್ತು ಕಂಪ್ನೀಸ್ಗಳು, ಈಗಂತೂ ವಾಲ್ಮಾರ್ಟ್ ಏನಿದೆ, ವಾಲ್ಮಾರ್ಟ್ ಅವರು H1 ವೀಸಾದವ್ರನ್ನ ತಗೋತಾನೆ ಇಲ್ಲ. So they completely ban them.
ಸ್ಪೆಷಲಿ ಅವ್ರ ಟಾರ್ಗೆಟ್ ಇಂಡಿಯನ್ಸ್ ಆಗಿರೋದ್ರಿಂದ ಸೊ ಅದೆಷ್ಟು ಸೇಫ್ ಅಂತ ನನಗೆ ಅನಿಸಲ್ಲ, ಅದಷ್ಟು ಸೇಫ್ ಅಂತ ನನಗೆ ಅನಿಸಲ್ಲ. ಬಟ್ ಇದು up to you guys. But ಏನಾದರೂ ಬರೋದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ನನ್ನ ಕೇಳಿದ್ರೆ ಇದೊಂದು ಒಳ್ಳೆ ಟೈಮ್ ಅಲ್ಲ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾಯಿದ್ರು ಅಮೇರಿಕಾಗೆ ಹೋದ್ಮೇಲೆ ಲೈಫ್ ಹೇಗಿದೆ, ಲೈಫ್ ಹೇಗೆ ಅನ್ನಿಸ್ತಿದೆ ಅಂತ. ಸೊ ಅಂದರೆ ತುಂಬ ಜನ ಕೂಡ ಹೇಳಿದರು, ನನ್ನ ಕಮೆಂಟ್ಸ್ಗಳ ಸೆಕ್ಷನ್ಗೆ ಹೋದರೆ ಗೊತ್ತಾಗುತ್ತೆ, you are so lucky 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 ಅಂತ ಎಲ್ಲ. ಸೊ ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನ personal opinion. So America initial ಡೇಸಲ್ಲಿ ನಂಗೆ ಭಾಳ ಇಷ್ಟ ಆಗ್ತಿತ್ತು, ಸಖತ್ ಖುಷಿ ಆಗ್ತಿತ್ತು ನನಗೆ. ಯಾಕಂದರೆ 7 ಇಯರ್ ಕಂಟಿನ್ಯೂಸ್ ಆಗಿ ವಿತೌಟ್ ಬ್ರೇಕ್ ನಾನು ವರ್ಕ್ ಮಾಡಿದ್ದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಸೊ ನನಗೊಂದು ಬ್ರೇಕ್ ಬೇಕಿತ್ತು. ಸೊ ಅದೊಂದು ದೊಡ್ಡ ಬ್ರೇಕ್ ಸಿಕ್ತು. ಅವಾಗ ಹಿಂಗೆ ಅನ್ನಿಸ್ತಿತ್ತು ಅಂದರೆ ನನಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಸಮಯ ಸಿಕ್ತು ಅಂತಲೇ ಹೇಳ್ಬೋದು. So I try to understand myself. So ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಏನಂದರೆ, ನೀವು ಹೊಸ್ದಾಗಿ ಮದುವೆ ಆಗಿದ್ದೀರಾ ಅಥವಾ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೇ ಇರ್ತೀರಾ ಇಲ್ಲಿ. ಸೊ ಆವಾಗ ನಿಮಗೆ ಬಾಂಡಿಂಗ್ ಕೂಡ ತುಂಬ ಚೆನ್ನಾಗಾಗುತ್ತೆ. I don't know ಎಷ್ಟು ಜನ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ. ಯಾಕಂದರೆ ನಿಮ್ಗೆ ಅವ್ರು ಬಿಟ್ಟರೆ ಗತಿ ಇಲ್ಲ, ಅವ್ರಿಗೆ ನಿಮ್ಗೆ ಬಿಟ್ಟರೆ ಗತಿ ಇಲ್ಲ. ಸೊ ಫ್ರೆಂಡು, ಫ್ಯಾಮಿಲೀಸ್ ಎಲ್ಲ ನೀವೇ ಆಗಿರ್ತೀರ. ಸೊ ಒಂದು ಏನಂತಾರೆ, ಸಂಸಾರ ಏನಿರುತ್ತೆ ಅದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. So apart from that America ಹೇಗಿದೆ ಅಂತಂದರೆ, ಆ ಅಟ್ಮಾಸ್ಫಿಯರ್ ಬಗ್ಗೆ ಮಾತಾಡಬೇಕಿತ್ತು. ಅಟ್ಮಾಸ್ಫಿಯರ್ ಅಂತೂ ತುಂಬ ಚೆನ್ನಾಗಿದೆ. ನಾವಿರೋದು ಕ್ಯಾಲಿಫೋರ್ನಿಯಾ ಆಗಿರೋದ್ರಿಂದ ನಮಗೆ ಹೆಂಗೆ ಅನಿಸುತ್ತೆ ಅಂದರೆ ಬ್ಯಾಂಗ್ಳೂರ್ ವೆದರೇ ಫೀಲ್ ಆಗುತ್ತೆ, ಬ್ಯಾಂಗ್ಳೂರ್ನಲ್ಲಿ ಇದ್ದೀವಿ ಅಂತಲೇ ಅನಿಸುತ್ತೆ. ಆ್ಯಂಡ್ ನಾವಿರೋದು ಮಿಲ್ಪಿಟಾಸ್ ಆಗಿರೋದ್ರಿಂದ ನಮ್ಮ ಸುತ್ತಮುತ್ತ ಇಂಡಿಯನ್ಸ್ ಜಾಸ್ತಿ ಇರೋದ್ರಿಂದ ಅದು ಕೂಡ ಸ್ವಲ್ಪ ವೈಬ್ ಬರುತ್ತೆ. ಮತ್ತು ಇನ್ನೂ ಕೆಲವು ಥಿಂಗ್ಸ್ಗಳು ನನಗೆ ಆಶ್ಚರ್ಯ ಅಂತ ಅನಿಸಿದ್ದು, ಇಲ್ಲಿ ಮನೆಗಳೆಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿರುತ್ತೆ. ಅದ್ರ ಜೊತೆಗೆ ಈ ಫ್ರಿಡ್ಜ್ ಇರ್ಬೋದು, ಮತ್ತು ಗ್ಯಾಸ್ ಸ್ಟವ್ಸ್ ಇರ್ಬೋದು, ಮತ್ತು ನಾನು ಹೇಳಿದ್ನಲ್ಲ ತರಕಾರಿಗಳಿರ್ಬೋದು. ಯಪ್ಪ, ಅದನ್ನೆಲ್ಲ ನೋಡಿದ್ರೆ ಪಂಪ್ಕಿನ್ ನೋಡಬೇಕು ನೀವು, ಎಷ್ಟು ದೊಡ್ಡ ದೊಡ್ಡದಾಗಿರುತ್ತೆ ಅಂದರೆ ನನ್ನಷ್ಟಪ್ಪ ಕೂಡ ಪಂಪ್ಕಿನ್ ಇರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ಅನಿಸುತ್ತೆ. ಲೈಕ್ ಅದೆಲ್ಲ ನಾವು ಇಂಡಿಯಾದಲ್ಲಿ ನೋಡಿರಲ್ಲ, ನಮ್ಗೆ ಅದೆಲ್ಲ ಹೊಸದು, ಅದೊಂಥರ ಚೆನ್ನಾಗಿ ಅನ್ನಿಸ್ತಿತ್ತು ನಂಗೆ ಇನಿಷಿಯಲ್ ಡೇಸಲ್ಲೆಲ್ಲ. ಮತ್ತು ನಾವು ಸ್ಯಾನ್ ಫ್ರಾನ್ಸಿಸ್ಕೋ ಹೋದರೆ ಸಾಕು, ಎಲ್ಲ ಕಡೆನೂ ನಮಗೆ ಡ್ರೈವರ್ಲೆಸ್ ಕಾರ್ಗಳು ಕಾಣಿಸುತ್ತೆ. ಇಂಡಿಯಾದಲ್ಲಂತೂ ನೋಡೋಕ್ಕೆ ಚಾನ್ಸೇ ಇಲ್ಲ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಇಲ್ಲಿನ ರೋಡ್ಸ್ಗಳಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಎಲ್ಲ ರೋಡು ಚೆನ್ನಾಗಿರುತ್ತೆ ಅಂತ ಹೇಳೋದಿಲ್ಲ. ಸೊ ರೋಡ್ಸ್ಗಳು ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಎಲ್ಲರೂ ನಿಯಮ ಪಾಲನೆ ಮಾಡೋದ್ರಿಂದ ಏನಂತಾರೆ, ಅಷ್ಟು ರಿಸ್ಕಿ ಅನಿಸಲ್ಲ ಕಾರ್ ಓಡಿಸೋದಕ್ಕೆಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ಡ್ರೈವರ್ಲೆಸ್ ಕಾರ್ ಇರೋದು, because ಎಲ್ಲರೂ ಫಾಲೋ ಮಾಡ್ತಾರೆ, ಎಲ್ಲರೂ ರೂಲ್ಸ್ ಫಾಲೋ ಮಾಡೋದ್ರಿಂದ ಇಲ್ಲಿ ಡ್ರೈವರ್ಲೆಸ್ ಕಾರ್ಸ್ ಭಾಳ ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ರೋಬೋಟ್ಸ್ ಬಳಕೆ ಕೂಡ ಜಾಸ್ತಿ ಮಾಡ್ತಾರೆ. ನಾನು ಲಾಸ್ ಏಂಜಲ್ಸ್ ಹೋಗಿದ್ದೆ ರೀಸೆಂಟಾಗಿ, ಅಲ್ಲಿ ನೋಡಬೇಕಿತ್ತು ಹೇಗೆ ಅಂದರೆ ಡೆಲಿವರಿ ಮಾಡ್ತಾರಲ್ವ, ಸೊ ಅದು ಹೆಂಗಿದೆ ಅಂದರೆ ಒಂದು ಬಾಕ್ಸ್ ಇಟ್ಟಿರ್ತಾರೆ, ಬಾಕ್ಸಲ್ಲಿ ಅದು ಬರುತ್ತೆ, ಅಂದರೆ ಅದೇ ತೊಗೊಂಬರುತ್ತೆ, ಅದೇ ತೊಗೊಂಡು ಹೋಗುತ್ತೆ. ಸೊ ಅದೊಂಥರ ಅಮೇಝಿಂಗ್ ಅನ್ನಿಸ್ತು. ಸೊ ಇದೆಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಇದೆಲ್ಲ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನೋಡ್ತಾ ಇರೋದು. ಸದ್ಯ ಅಮೇರಿಕಾ ಅಡ್ವಾಂಟೇಜ್ ಹೇಳ್ತಾ ಫುಲ್ ಮನೆ ಕ್ಲೀನ್ ಆಯಿತು ನೋಡಿ, ಫೈನಲ್ ಹೇಗೆ ಕ್ಲೀನ್ ಆಗಿದೆ ಅಂತ. ಅಯ್ಯೋ, ತುಂಬ ಕಷ್ಟ ಆಗುತ್ತೆ ಕ್ಲೀನ್ ಮಾಡೋದಕ್ಕೆ, because ಇಲ್ಲಿ ಕೆಲಸದವರು ಸಿಗಲ್ಲ, ನಾವೇ ಮಾಡಬೇಕಂತ ಅಂದರೆ ಅದು ನಾನು ಹೇಳಿದ್ನಲ್ವ, ಸ್ವಲ್ಪ ಮನೆಗಳು ಬೇರೆ ದೊಡ್ಡ ದೊಡ್ಡ ಇರುತ್ತೆ. ಸೊ ಕ್ಲೀನ್ ಮಾಡೋದಕ್ಕಂತೂ ಭಾಳ ಕಷ್ಟ ಆಗುತ್ತೆ. ಆ ಮಿಷನ್ಸ್ ಯೂಸ್ ಮಾಡಿದ್ರೆ ಅದು ಒಂದು ಕಡೆ ಗುಡಿಸುತ್ತೆ, ಒಂದು ಕಡೆ ಗುಡಿಸಲ್ಲ, ಅದೊಂಥರ ಇರಿಟೇಟ್ ಆಗುತ್ತೆ. ಸ್ಪೆಷಲಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ಬೇಕಾದ್ರೆ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ ಅದನ್ನ. ಏನಕ್ಕೆ ಅಂದರೆ ನನಗೆ ಪ್ರಾಪರಾಗಿರಬೇಕು, ಇಲ್ಲಾಂದರೆ ನನಗೆ ಅದು ಮಾಡ್ದಂಗೆ ಅಂತ ಅನಿಸಲ್ಲ.
ಡಿಸ್ಅಡ್ವಾಂಟೇಜ್ ಏನಂದರೆ, ನಮ್ಗೆ I-140 ಬರೋವರೆಗೂ H4 ವೀಸಾದಲ್ಲಿ ಬಂದವರು ವರ್ಕ್ ಮಾಡೋಂಗಿಲ್ಲ. ಸೊ ಅದೊಂದು ಮೇಯ್ನ್ ಡಿಸ್ಅಡ್ವಾಂಟೇಜ್. ಸೊ ಅದು ಹೆಂಗಾಗುತ್ತೆ ಅಂದರೆ, ಅದೊಂದು ಥರ ಇಂಡಿಪೆಂಡೆಂಟಿಂದ ಡಿಪೆಂಡೆಂಟ್ ಸಡನ್ ಚೇಂಜ್ ಇದೆಯಲ್ಲ, ಆ್ಯಂಬಿಷಿಯಸ್ ವುಮೆನ್ಸ್ಗೆ that hurts a lot. ಅದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ಯಾವುದೇ ಹಬ್ಬಗಳ ಆಚರಣೆ ಮಾಡಿದಾಗಲೂ ಕೂಡ ನಮ್ಮೂರು ಅನ್ನೋದು ಬರೋದಿಲ್ಲ. ಯಾಕಂದರೆ ಸುತ್ತಮುತ್ತ ಇದ್ದಾರೆ, ಬಟ್ ನಾನು Kannadati ಆಗಿರೋದ್ರಿಂದ ಸೊ ನನಗೆ ಅಕ್ಕಪಕ್ಕ ಇರೋರು ಕನ್ನಡದವ್ರಿಲ್ಲ. ಸೊ ಅದು ವೈಬ್ ನನಗೆ ಅಷ್ಟು ಬರೋದಿಲ್ಲ. ನಮ್ಮ ಕನ್ನಡದವರೆಲ್ಲ ಇದ್ದರೆ ಒಂಥರ ಖುಷಿ ಆಗುತ್ತೆ, ಓ ಕನ್ನಡದವ್ರು ಬಂದರು ಅನ್ನೋದು. ಸೊ ಅಕ್ಕಪಕ್ಕ ಬರೋರೆಲ್ಲ ಇರೋದ್ರಿಂದ ಅವ್ರ ಜೊತೆ ನಾವು ಇಂಗ್ಲೀಷಲ್ಲೇ ಮಾತಾಡಬೇಕು. ಸೊ ನಮ್ಮ ಮದರ್ ಟಂಗಲ್ಲಿ ಮಾತಾಡಿದ್ರೆ ಅಷ್ಟೇ ಅದು ನಮ್ಮೂರು ಅಂತ ಬರೋದು. ಸೊ ಅದೊಂದು ಬೇಜಾರಿದೆ. ದೂರದ ಬೆಟ್ಟ ನುಣ್ಗೆ ಅಂತ ಕೇಳ್ತೀವಲ್ಲ, ಅದೇ ಥರ ಇರುತ್ತೆ. ಎಲ್ಲರೂ ಅನ್ಕೋತಾರೆ ಇವರೆಲ್ಲ ಕೋಟಿ ಕೋಟಿನಲ್ಲಿ ಅರ್ನ್ ಮಾಡ್ತಿರ್ತಾರೆ, ಏನು ಕಮ್ಮಿ ಅಂತ ಎಲ್ಲ. ಸೊ ಆ ಥರ ಇರೋದಿಲ್ಲ. ಕೋಟಿ ಕೋಟಿನಲ್ಲಿ ಅರ್ನ್ ಮಾಡಿದ್ರು ಕೂಡ ಲಕ್ಷ ಲಕ್ಷದಲ್ಲಿ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಅಂದರೆ, ಒಂದು ವೀಕಿಗೆ ನಮ್ಮ ಗ್ರಾಸರೀಸ್ ಪ್ರೈಸ್ ಅರೌಂಡ್ $120 ಅಂತ ಹೇಳಿದೆ ಇವಾಗ ಮಾಡಿದ್ದು. ಸೊ ಒನ್ ವೀಕಿಗೆ $120 ಆಗುತ್ತೆ. ಅದ್ರ ಜೊತೆಗೆ ಅದು ಜಸ್ಟ್ NIB, NIB ಅಂದರೆ ನ್ಯೂ ಇಂಡಿಯಾ ಬಜಾರ್ದಷ್ಟೇ. ಅದ್ರ ಜೊತೆಗೆ ನಮಗೆ ಕಾಸ್ಕೋಗೆ ಹೋಗ್ತೀವಿ, ಯಾಕಂದರೆ ಮೊಟ್ಟೆ, ಮೀನು, ಫಿಶ್ ಇರ್ಬೋದು, ಮತ್ತು ಚಿಕನ್ನು ಅದನ್ನೆಲ್ಲ ತರೋಕ್ಕೆ, ಫ್ರೂಟ್ಸ್ ತರೋದಕ್ಕೆ. ಸೊ ಅವಾಗ ಏನಿಲ್ಲ ಅಂದರೂ ನಮ್ಗೆ ಒಂದು 230, $232 ಆಗುತ್ತೆ, $230 ಆಗುತ್ತೆ ಮ್ಯಾಕ್ಸಿಮಮ್ಮು. ಸರಿ ಅಂದ್ಬಿಟ್ಟು ನಾವಿಲ್ಲಿ ಪಟಾಕಿ ತೊಗೊಳಕ್ಕೆ ಅಂತ ಬಂದ್ವಿ. ನಾನು ಈ ಚೇಂಬರ್ ನೋಡಿಬಿಟ್ಟು ಶಾಕ್ ಆದೆ. ಇದೇ ಪಟಾಕಿ ಶಾಪ್ ಅಂತೆ. ಅಂದರೆ ಈ ಶಾಪಲ್ಲಿ ಇಷ್ಟೇ ಪಟಾಕಿ ಇದಾವಂತೆ. ಅದೇನಿದೆ ಅದು ಕೇಕ್ ಮೇಲೆ ಇಡ್ತೀವಲ್ಲ ಅದು, ಅದನ್ನು $9ಗೆ ಮಾರ್ತಾಯಿದ್ರು. ಅದ್ರ ಜೊತೆಗೆ ಸುರ್ಸುರ್ ಬತ್ತಿ ಒಂದು ಇಲ್ಲಿ ನಾನು ಇಟ್ಕೊಂಡಿದ್ದೀನಿ ನೋಡಿ, 8 ಪೀಸಸ್ ಇದೆ, ಅದಕ್ಕೆ $3 ಅಂತೆ. ಆಮೇಲೆ ಅಲ್ಲಿ ಲಾಂಗ್ ಒಂದಿದೆಯಲ್ಲ, ಅದು ಒಂದಕ್ಕೇ ಒಂದರಲ್ಲಿ ಮೂರೇ ಪೀಸಸ್ ಇರುತ್ತೆ, ಅದಕ್ಕೆ ಅಷ್ಟೊಂದು ಕಾಸ್ಟ್ಲಿ ಹೇಳ್ತಾಯಿದ್ರು. ಹೋದರೆ ಹೋಗಲಿ ಅಂತ ಒಂದು 4 ಪ್ಯಾಕೆಟು, ಅಂದರೆ ಒಂದರಲ್ಲಿ 8 ಇರುತ್ತೆ. ಸೊ 4 ಪ್ಯಾಕೆಟ್ ಸುರ್ಸುರ್ ಬತ್ತಿ ತೊಗೊಂಡು ನಾವು ಮನೆ ಕಡೆಗೆ ಬಂದ್ವಿ. ಸೊ ಇದಾಗಿತ್ತು ನೋಡಿ ಇವತ್ತಿನ ವಿಡಿಯೋ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, happy Deepavali.